Hello friends, welcome to Bharati's Hobby. ಸ್ನೇಹಿತರೆ, ಇವತ್ತಿನ snacks ಗೆ beetroot carrot ನ tikki ಮಾಡಿದ್ದೆ. ಇದು ತುಂಬ ತುಂಬ ಟೇಸ್ಟಿಯಾಗಿತ್ತು. ನನ್ನ ಮಗನಿಗಂತೂ ತುಂಬ ಇಷ್ಟ ಆಗಿಬಿಡ್ತು. ನೋಡಿ, ಅದರ ರೆಸಿಪಿನ ಈಗ ನಿಮಗೆ ತಿಳಿಸ್ತಾ ಇದ್ದೇನೆ. ಇಲ್ಲಿ ನಾನು ಅರ್ಧ ಕೆ ಜಿ ಆಲೂಗಡ್ಡೆ, ಹಾಗೆ ಮತ್ತು ಇನ್ನೂರು ಗ್ರಾಮು beetroot ಮತ್ತು ಒಂದು ಐವತ್ತು ಗ್ರಾಮು carrot ಇವುಗಳನ್ನು ತೆಗೆದುಕೊಂಡಿದ್ದೇನೆ. ಅಂದರೆ ಇಲ್ಲಿ ಅರ್ಧ ಕೆ ಜಿ ಆಲೂಗಡ್ಡೆಗೆ ಕಾಲು ಕೆ ಜಿ beetroot ಮತ್ತು carrot ನ್ನು ಕುಡಿಸಿ ಹಾಕಿದ್ದೇನೆ. ನೋಡಿ, ಇವೆಲ್ಲವನ್ನು ಕುಕ್ಕರ್ನಲ್ಲಿಟ್ಟು ಈಗ ಬಾಯ್ಲ್ ಮಾಡ್ತಾ ಇದ್ದೇನೆ. ನೋಡಿ, ತರಕಾರಿಗಳನ್ನು ಮುಳುಗುವ ಹಾಗೆ ನೀರು ಹಾಕಿಲ್ಲ, ಕೆಳಗಡೆ ಅಷ್ಟೇ ನೀರು ಹಾಕಿದ್ದೇನೆ. ಈ ರೀತಿ ಮಾಡಿದರೆ ತರಕಾರಿ ಸಪ್ಪೆ ಆಗೋಲ್ಲ. ಆನಂತರ ನೋಡಿ, ಒಂದು ಚಿಕ್ಕ ಶುಂಠಿ, ಹಾಗೆ ಒಂದು ಬೆಳ್ಳುಳ್ಳಿ ಮತ್ತು ಎರಡು ಮೀಡಿಯಮ್ ಗಾತ್ರದ ಈರುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ. ಅದನ್ನೀಗ ನೋಡಿ ಚಿಕ್ಕದಾಗಿ ಹೆಚ್ಕೊಂಡು ಬಂದು ಇಟ್ಕೊಂಡಿದ್ದೇನೆ. ಹಾಗೆ ನೋಡಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು ಕೂಡ ಮಾಡಿಟ್ಕೊಂಡಿದ್ದೇನೆ. ಈಗ ಕುಕ್ಕರ್ನಲ್ಲಿ ಬಾಯ್ಲ್ಗಿಟ್ಟ ಆಲೂಗಡ್ಡೆ, carrot, beetroot ನ್ನು ನೋಡೋಣ. ನೋಡಿ, ಇವೆಲ್ಲ ತುಂಬ ಚೆನ್ನಾಗಿ ಬಾಯ್ಲ್ ಆಗಿದೆ. ಬೇಗ ಬಿಸಿ ಆಗಲಿಕ್ಕೆ ಇವುಗಳನ್ನು ಕುಕ್ಕರ್ನಿಂದ ತೆಗೆದುಹಾಕ್ತಾ ಇದ್ದೇನೆ. ಸ್ನೇಹಿತರೆ, ಈ ಹೆಲ್ದಿ tikki ಮಾಡಲಿಕ್ಕೆ ತುಂಬ ಈಸಿ ಮತ್ತು ತುಂಬ ಟೇಸ್ಟಿ ಕೂಡ ಆಗುತ್ತೆ. ನೋಡಿ, ಈಗ ಒಂದು ಪೀಲರ್ ತೆಗೆದುಕೊಂಡು beetroot ನ ಸಿಪ್ಪೆ ತೆಗಿತಾ ಇದ್ದೇನೆ. ಆನಂತರ ಇದರ ತುದಿ ಭಾಗವನ್ನು ಕಟ್ ಮಾಡಿ ಹಾಕಿ ಈಗ ಅದನ್ನು ತುರಿತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, beetroot ಇಲ್ಲಿ ಚೆನ್ನಾಗಿ ಬೆಂದಿದೆ, ಆದರೆ ಗಟ್ಟಿಯಾಗೇ ಇದೆ. ತುರಿಲಿಕ್ಕೆ ತುಂಬ ಈಸಿ ಆಗುತ್ತೆ. ಅದನ್ನು ಈಗ ಬದಿ ಸರಿಸಿ ನೋಡಿ, ಈಗ ಆಲೂಗಡ್ಡೆ carrot ನ್ನು ಎತ್ಕೊಳ್ತಾ ಇದ್ದೇನೆ. ಆಲೂಗಡ್ಡೆಯ ಸಿಪ್ಪೆನೆಲ್ಲ ತೆಗೆದಿಟ್ಕೊಳ್ಬೇಕು. ನೋಡಿ, ಈಗ ಎಲ್ಲ ಆಲೂಗಡ್ಡೆ ಸಿಪ್ಪೆ ತೆಗೆದಾಯಿತು. ಹಾಗೆ carrot ನ ಸಿಪ್ಪೆಯನ್ನು ಈಗ ಬಿಡಿಸ್ತಾ ಇದ್ದೇನೆ. carrot ತುಂಬ ಸಾಫ್ಟಾಗಿ ಬಾಯ್ಲ್ ಆಗಿದ್ರಿಂದ ಇದನ್ನು ತುರಿಲಿಕ್ಕಾಗೋದಿಲ್ಲ, ಆದ್ದರಿಂದ ಚಿಕ್ಕದಾಗಿ ಹೆಚ್ಚಿಕೊಳ್ತಾ ಇದ್ದೇನೆ. ಇದಾದ ನಂತರ ನೋಡಿ ಫ್ರೆಂಡ್ಸ್, ಆಲೂಗಡ್ಡೆಯನ್ನು ಈಗ ಸ್ಮ್ಯಾಶ್ ಮಾಡ್ತಾ ಇದ್ದೇನೆ. ನೋಡಿ, ಆಲೂಗಡ್ಡೆ ಈ ಥರ ಸಾಫ್ಟಾಗಿ ಬಾಯ್ಲ್ ಆಗಬೇಕು, ಅಂದರೆ ತುಂಬ ಸಾಫ್ಟ್ ಆಗಬೇಕು. ಆದ್ದರಿಂದ ಇದೆಲ್ಲವನ್ನು ಈಗ ಹುಡಿ ಹುಡಿ ಮಾಡ್ಕೊಂಡಿದ್ದೇನೆ. ನೋಡಿ, ಈಗ ತುಂಬ ಮುಖ್ಯವಾದ ಪಾಯಿಂಟ್. ಈಗ ನೋಡಿ, beetroot ತುರಿದಿಟ್ಟಿದ್ದಕ್ಕೆ ಈ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿದ್ದನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ನೋಡಿ, carrot ನ್ನು ಕಟ್ ಮಾಡಿ ಇಟ್ಕೊಂಡಿದ್ದನ್ನು ಸೇರಿಸ್ತಾ ಇದ್ದೇನೆ. ಆನಂತರ ಆನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿಟ್ಟಿದ್ದನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ಈರುಳ್ಳಿ ಹೆಚ್ಚಿದ್ದನ್ನು ಕೂಡ ಅದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಖಾರಕ್ಕೆ ಅರ್ಧ ಸ್ಪೂನು ಚಿಲ್ಲಿ ಪೌಡ್ರನ್ನು ಹಾಕಿದ್ದೇನೆ ಮತ್ತು ಒಂದು ಚಿಟಿಕೆ ಅರಿಶಿನ ಪೌಡ್ರು ಮತ್ತು ಒಂದು ಮುಕ್ಕಾಲು ಸ್ಪೂನು ಉಪ್ಪನ್ನು ಸೇರಿಸಿದ್ದೇನೆ.
ಇವುಗಳೆಲ್ಲವನ್ನು ಈಗ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಸೇರಿಸಿರುವುದೆಲ್ಲವೂ ತುಂಬ ಹೆಲ್ದಿ ವಸ್ತುಗಳು. ಈಗ ನೋಡಿ, ಒಂದು ತವವನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಹಾಗೆ ಅದಕ್ಕೆ ಎಣ್ಣೆಯನ್ನು ಕೂಡ ಅಪ್ಲೈ ಮಾಡಿದ್ದೇನೆ. ಈಗ ನೋಡಿ, ಅನಂತರ ಅಂಗೈಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡಿದ್ದೇನೆ. ಮತ್ತು ಮಿಶ್ರಣದ ಒಂದು ಚಿಕ್ಕ ಭಾಗವನ್ನು ತೆಗೆದುಕೊಂಡು ಹೋಗಿ ನೋಡಿ ಇಲ್ಲಿ ರೌಂಡ್ ಶೇಪ್ ಮಾಡ್ತಾ ಇದ್ದೇನೆ. ನೋಡಿ, ಈಗ ಎಲ್ಲವನ್ನು ಈಗ tikka ಮಾಡಿ ಕಾವಲಿಗೆ ಹಾಕಿದ್ದೇನೆ. ಅದಕ್ಕೀಗ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಇಲ್ಲಿ ಸ್ಟವನ್ನು ಲೋ ಫ್ಲೇಮ್ನಲ್ಲಿಟ್ಟು ಬೇಯಿಸಬೇಕು. ಅದನ್ನು ಈಗ ನೋಡಿ ಮಗಚಿ ಹಾಕ್ತಾ ಇದ್ದೇನೆ. ತುಂಬ ಈಸಿಯಾಗಿ ಹಾಕಲಿಕ್ಕಾಗುತ್ತೆ ಸ್ನೇಹಿತರೆ. ಇದು ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದು ನೋಡಿದ್ರೆ ನಿಮಗೂ ಕೂಡ ತಿನ್ನಬೇಕನ್ಸಿರ್ಬೇಕು ಅಲ್ವೇ? ನೋಡಿ, ಈಗ ಇದನ್ನು ಕಾವಲೆಯಿಂದ ಎತ್ತಾಕ್ತಾ ಇದ್ದೇನೆ. ತುಂಬ ಈಸಿಯಾಗಿ ಮಾಡಬಹುದು, ಬೇಗ ಕೂಡ ಮಾಡಲಿಕ್ಕಾಗುತ್ತೆ. ಯಾವುದೇ ಹೆಚ್ಚಿನ ಮಸಾಲ ಸಾಮಗ್ರಿಗಳನ್ನು ಇಲ್ಲಿ ನಾವು ಬಳಸೋದಿಲ್ಲ. ಇದನ್ನು ಗಟ್ಟಿ ಮೊಸರಿನ ಜೊತೆಗೆ ತಿಂದರೆ ತುಂಬ ತುಂಬ ಟೇಸ್ಟಿ. ಸ್ನೇಹಿತರೆ, ನೀವು ಕೂಡ snacks ಗೆ ನಾಳೆನೇ ಇದನ್ನು ಮಾಡಿ, ಇದರ ರುಚಿಯನ್ನು ನೋಡಿ ನನಗೆ ಕಮೆಂಟನ್ನು ಬರೆಯಿರಿ.